Gurudatt career academy Lokapur ಮಾಜಿ ಸೈನಿಕರಿಂದ ಸೇನಾ ಮತ್ತು ಪೊಲೀಸ್ ತರಬೇತಿ ಪಡೆದು ನೂರಾರು ಬಡ ಕುಟುಂಬಗಳಿಗೆ ದಾರಿದೀಪವಾದ ಈ ಅಕಾಡೆಮಿ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಕಿಲ್ಲಾ ಹೊಸಕೋಟೆ ಗ್ರಾಮದಲ್ಲಿ ಬರುವ ಗುರುದತ್ ಕರಿಯರ್ ಅಕಾಡೆಮಿ ಲೋಕಾಪುರ್. ಈ ತರಬೇತಿ ಕೇಂದ್ರವು ಲೋಕಾಪುರದಿಂದ ಮಲ್ಲಾಪುರ್ ಕ್ರಾಸ್ ಮಧ್ಯದಲ್ಲಿ ಬರುತ್ತದೆ. ಇಲ್ಲಿ ಸೇನಾ ತರಬೇತಿ ಪಡೆಯಲು ರಾಜ್ಯದ ವಿವಿಧೆಡೆಗಳಿಂದ, ನಾನಾ ಜಿಲ್ಲೆಗಳಿಂದ, ಬೆಳಗಾವಿ, ಧಾರವಾಡ, ಬಾಗಲಕೋಟೆ, ರಾಯಚೂರು, ಗದಗ್ ಇನ್ನೂ ಅನೇಕ ಜಿಲ್ಲೆಗಳಿಂದ ತರಬೇತಿ ಪಡೆಯಲು ವಿದ್ಯಾರ್ಥಿಗಳು ಆಗಮಿಸುತ್ತಿದ್ದಾರೆ. ಒಳ್ಳೆಯ ರೀತಿಯ ತರಬೇತಿ ಇಲ್ಲಿ ಇದ್ದು, ಗುರುದತ್ ಕರಿಯರ್ ಅಕಾಡೆಮಿ ತರಬೇತಿಯಿಂದ ಈಗಾಗಲೇ ಐನೂರರಿಂದ ಆರ್ನೂರರವರೆಗೆ ತರಬೇತಿ ಪಡೆದ ವಿದ್ಯಾರ್ಥಿಗಳು ದೇಶ ಸೇವೆ ಮಾಡಲು ಹೋಗಿದ್ದಾರೆ. ಈ ಸಂಸ್ಥೆಯಿಂದ ಒಳ್ಳೆಯ ರೀತಿಯಲ್ಲಿ ವಸತಿ ಹಾಗೂ ಊಟದ ವ್ಯವಸ್ಥೆ ಮತ್ತು ಸ್ನಾನದ ವ್ಯವಸ್ಥೆ ಕೂಡ ಇರುವುದರಿಂದ ವಿದ್ಯಾರ್ಥಿನಿಯರು ಕೂಡ ಈ ತರಬೇತಿ ಪಡೆಯಲು ಆಸಕ್ತರಾಗಿದ್ದಾರೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಮಾಜಿ ಸೈನಿಕರು ಗೋಪಾಲ್ ಡಿಎಸ್ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ.
ಈಗ ಸತತವಾಗಿ ಏಳರಿಂದ ಎಂಟನೇ ವರ್ಷ ಮುಂದುವರಿತಾ ಇದೆ. ಇಲ್ಲಿವರೆಗೆ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ವಿದ್ಯಾರ್ಥಿಗಳು ಏಳರಿಂದ ಎಂಟು ವರ್ಷದೊಳಗೆ ಐದು ನೂರಿಂದ ಮೇಲ್ಪಟ್ಟು ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಸರ್, ನಮ್ಮಲ್ಲಿ ಆಲ್ ಓವರ್ ಕರ್ನಾಟಕ, ನಮ್ಮ ರಾ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ. ನೆಕ್ಸ್ಟ್ ಇದರಲ್ಲಿ ಮೂರು ಭಾಗದಲ್ಲಿ ವಿಂಗಡಣೆ ಮಾಡಿದ್ದಾರೆ.
ಯಾವ type?
A R Mangaluru, next Belagavi A R, Mangaluru, Bengaluru Z ಆರು, ಮೂರು ಭಾಗ ಮಾಡಿದ್ದಾರೆ. ಡಿಸ್ಟಿಕ್ ವೈಸ್ ನಾ ಅಪ್ಲಿಕೇಶನ್ ಬಿಡ್ತಾ ಇದ್ದಾರೆ. ಡಿಸ್ಟಿಕ್ ವೈಸ್ ಅಂತಂದ್ರೆ ಇವಾಗ ಪ್ರೆಸೆಂಟ್ ಮಂಗಳೂರು ಎ ಆರು ಆಗಸ್ಟ್ ಇಪ್ಪತ್ತೆರಡರಿಂದ ಶಿವಮೊಗ್ಗದಲ್ಲಿ ಫಿಸಿಕಲ್ ಪ್ರಾರಂಭವಾಗ್ತಾ ಇದ್ದಾವೆ. ಆಗಸ್ಟ್ ಇಪ್ಪತ್ತೆರಡರಿಂದ ಮೂವತ್ತನೇ ತಾರೀಕುವರೆಗೆ ಏಳರಿಂದ ಎಂಟು ವರ್ಷದಲ್ಲಿ ಐದು ನೂರಕ್ಕಿಂತ ಮೇಲ್ಪಟ್ಟು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಸೆಲೆಕ್ಷನ್ ಆಗಿ. ಈಗ ಸೇನೆಯಲ್ಲಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಪೀಳಿಗೆ ನಾವು ಒಂದು ದೇಶ ಸೇವೆ ಮಾಡಿಕೊಂಡು ನಂತರ ಅಲ್ಲಿ ಹುಡುಗರು ದೇಶ ಸೇವೆ ಅಂತಂದ್ರೆ ಇವಾಗ ಆರ್ಮಿ ಕೋಚಿಂಗ್ ಸೆಂಟ್ರಲ್ಲಿ, ಟ್ರೈನಿಂಗ್ ಸೆಂಟ್ರಲ್ಲಿ ಹುಡುಗ್ರಿಗೆ ಟ್ರೈನ್ ಮಾಡ್ತಿದ್ದೆ ಸರ್ ನಾನು. ಅಲ್ಲಿ ಟೋಟಲ್ ಸೆಲೆಕ್ಷನ್ ಆದ ಬಂದಂಥ ಸ್ಟೂಡೆಂಟ್ಗಳಿಗೆ ಟ್ರೈನಪ್ ಮಾಡ್ತಿದ್ದೆ ಅವ್ರಿಗೆ. ಪಿ ಟಿ ಫಿಸಿಕಲ್ ಟ್ರೈನಿಂಗ್, ಆನಂತರ ಡ್ರಿಲ್ ಇನ್ಸ್ಟ್ರಕ್ಟರ್ ಆಗಿದ್ದೆ. ಅದೇ ಒಂದು ನನ್ನ ವಿದ್ಯೆ ಇತ್ತು, ಮತ್ತೊಬ್ಬರಿಗೆ ಈಗ ಹಂಚಿಕೊಡ್ಬೇಕಂತೇಳಿ ನಾನೊಂದು ದೇಶ ಸೇವೆ ಮಾಡ್ಬೇಕಂತೇಳಿ ಇದನ್ನು ಸಂಸ್ಥೆ ಓಪನ್ ಮಾಡಿದ್ದೀನಿ ಸರ್.
ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಕೂಡ ಮಾತನಾಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ನಾನು ಬಂದಿರೋದು ವುಮನ್ ಮಿಲ್ಟ್ರಿ ಪೊಲೀಸ್ ಅಗ್ನಿವೀರ ಪಾಸಾಗಿ ಬಂದಿದ್ದೇನೆ. ಇಲ್ಲಿ ಹಾಸ್ಟೆಲ್ ವಸತಿ ಎಲ್ಲ ತುಂಬ ಚೆನ್ನಾಗಿದೆ. ನಮಗೆ ಇಲ್ಲಿ ಇರಲು ಅರ್ಹತೆ ಇದೆ ಎಂದು
ಕೋಚಿಂಗ್ ಚೆನ್ನಾಗಿ ಇದು ಮಾಡ್ತಾರಾ?
ಕೋಚಿಂಗ್ ಸೆಂಟರ್ ಹಾಂ.
ಚೆನ್ನಾಗಿ ಕೊಡ್ತಾರಾ?
ಮಸ್ತ್ ಕೊಡ್ತಾರೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.